ಹಾಯ್ ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ನಿಮ್ಮ ಕನ್ನಡತಿ ಫ್ರೆಂಡ್ಸ್ ಮಾತಾಡ್ತಿರೋದು. ನನಗೆ ಇವತ್ತೊಂದು ಸರ್ಪ್ರೈಸ್ ಕಾದಿತ್ತು. ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಮನೆ ಹತ್ರ ಬಂದು ನಮ್ಮ ಮನೆ ಹತ್ರ ನಮ್ಮ ಮನೆ ಮುಂದೆಗಡೆನೇ ಒಂದು ನಾಯಿ ಮರಿ ಹಾಕ್ಬಿಟ್ಟಿದೆ. ಐದು ಮರಿ ಇದೆ ನೋಡಿ. ಅದರಲ್ಲಿ ನನಗೆ ಇದು ಒಂದು ಕೆಂದು ಕಲರ್ ಇದೆಯಲ್ಲ, ಅದು ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಅನ್ನಿಸ್ತು. ಬಟ್ ತುಂಬ ಚಳಿ ಆಗ್ತಿರೋದ್ರಿಂದ ಅದು ನಡುಗ್ತಾ ಇದ್ದಾವೆ ನೋಡಿ. ಪೂರ್ವಿ ಬಂದುಬಿಟ್ಟು ಅಮ್ಮ ಪ್ಲೀಸ್ ಬೆಡ್ಶೀಟ್ ಆದರೂ ಹಾಕೋಣ ಅಂತ ಹೇಳ್ತಾ ಇದ್ದ. ಅದನ್ನೆಲ್ಲ ಕ್ಲೀನ್ ಮಾಡಿ ಸೈಡಿಗೆ ಇಟ್ಬಿಟ್ಟು ಅವನ್ನ ನಾಯಿ ಮರಿಗಳನ್ನ ಮನೆಯೆಲ್ಲ ಕ್ಲೀನ್ ಕಸ ಎಲ್ಲ ಗುಡಿಸಿ ರಂಗೋಲಿ ಹಾಕಿ ಬೆಳಗ್ಗೆನೇ ಪಲಾವ್ ಮಾಡಿದೆ. ನನಗೆ ಇವತ್ತು ಫಸ್ಟ್ ಶಿಫ್ಟ್ ಇದೆ ಫ್ರೆಂಡ್ಸ್. ಮಾರ್ನಿಂಗ್ ಶಿಫ್ಟ್ ಇರೋದ್ರಿಂದ ನಾನು ಆಫೀಸಿಗೆ ಹೊರಡಬೇಕಿತ್ತು. ನನ್ನ ಹಸ್ಬೆಂಡ್ ಇದು ಇರಲಿಲ್ಲ, ಅದಕ್ಕೋಸ್ಕರ ನಾನು ಆಟೋ ತೊಗೊಂಡು ಹೊರಟಿದ್ದೀನಿ. ಆಟೋ ಮಾಡ್ಕೊಂಡು ಹೋದೆ. ನೋಡಿ ಬೆಳಗ್ಗೆ ಬೆಳಗ್ಗೆನೇ ಏನು ಟ್ರಾಫಿಕ್ ಇದೆ ಬೆಂಗಳೂರಲ್ಲಿ. ನಾವು ಒಂದು ಅರ್ಧ ಗಂಟೆ ಮುಂಚೆ ಹೊರಡಬೇಕು. ಹತ್ತೇ ನಿಮಿಷ ನಮ್ಮ ಮನೆಯಿಂದ ಆಫೀಸ್ ಇರೋದು. ಬಟ್ ನಾವು ಬೇಗ ಹೋಗಬೇಕು ಅಂದರೆ ಹತ್ತು ಅರ್ಧ ಗಂಟೆ ಮುಂಚೆ ಹೊರಡಬೇಕು ಫ್ರೆಂಡ್ಸ್. ಇದು ನಮ್ಮ ಆಫೀಸಿನ ಆಫೀಸ್ದು ಔಟ್ಸೈಡ್ ಔಟ್ಸೈಡು ವ್ಯೂ ಔಟ್ಸೈಡ್ ಇದೆ. ಇನ್ಸೈಡ್ ಮಾಡೋಕ್ಕಾಗಲ್ಲ, ಯಾಕಂದರೆ ಕೆಲವೊಂದು ಕಾನ್ಫಿಡೆನ್ಷಿಯಲ್ ಇರ್ತಾವಲ್ಲ, ಅದಕ್ಕೋಸ್ಕರ ಫೋಟೋಸ್ ಎಲ್ಲ ಅಲೋ ಇಲ್ಲ ಆಫೀಸ್ ಕ್ಯಾಂಪಸ್ ಒಳಗಡೆ ಫೋಟೋಸ್ ವೀಡಿಯೋಸು. ಸೊ ಇದು ಕೇಕು. ಕೇಕ್ ತಿನ್ಬೇಕು ಅನ್ನಿಸ್ತಾ ಇತ್ತು ಬೆಳಗ್ಗೆಯಿಂದ. ಸೊ ಆರ್ಡ್ರ್ ಮಾಡೋಣ ಅಂತ ನೋಡುವಾಗ ಎಫ್ ಎನ್ ಪಿ ಸಿಕ್ತು. ಎಫ್ ಎನ್ ಪಿಯಿಂದ ಆರ್ಡ್ರ್ ಮಾಡಿದ್ದೀನಿ. ಎಫ್ ಎನ್ ಪಿ ಕೇಕ್ನ ನಾನು ಈ ಮುಂಚೆನೂ ತರಿಸಿದ್ದೀನಿ ಫ್ರೆಂಡ್ಸ್. ಇವ್ರದ್ದು ಗಿಫ್ಟ್ ಕೊಂಬ ಎಲ್ಲ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸರ್ಪ್ರೈಸ್ ಗಿಫ್ಟ್ ಗಿಫ್ಟ್ ಕೂಡ ಇದರಿಂದ ಆರ್ಡ್ರ್ ಮಾಡ್ಬೋದು. ಕಸ್ಟಮೈಸ್ಡ್ ಕೇಕ್ ಬರುತ್ತೆ, ಕಸ್ಟಮೈಸ್ಡ್ ಗಿಫ್ಟ್ ಕೂಡ ಇರ್ತವೆ ಇದರಲ್ಲಿ. ಸೊ ನನಗೆ ಬಟರ್ ಸ್ಕಾಚ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಬಟರ್ ಸ್ಕಾಚ್ ಕೇಕ್ ಆರ್ಡ್ರ್ ಮಾಡಿದ್ದೆ. ಕೇಕೆಲ್ಲ ತಿಂದುಬಿಟ್ಟು ನೆಕ್ಸ್ಟು ಟೈಮ್ ಆಯಿತು ಫ್ರೆಂಡ್ಸ್. ಇವತ್ತು ಬೆಳಗ್ಗೆ ಬೇಗ ಟೈಮ್ ಆಯಿತು ಮತ್ತು ನಂಗೆ ರಿಲೀವರ್ ಕೂಡ ಬೇಗ ಬಂದಿದ್ದಾರೆ. ನಾನು ಸ್ವಲ್ಪ ಆಚೆ ಹೋಗಬೇಕಿತ್ತು, ಅದಕ್ಕೋಸ್ಕರ ಹೋಗ್ತಾಯಿದ್ದೀನಿ. ನೋಡ್ತಿರ್ಬೋದು ನೀವು. ಬಸ್ಸು ಬಸ್ಸಲ್ಲಿ ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ಹೋಗುವಾಗ ನಂಗೆ ಟೈಮ್ ಇರುತ್ತೆ, ಬಟ್ ಬೇಗ ಹೋಗಬೇಕಿತ್ತು. ಆಟೋದಲ್ಲಿ ಸರಿಯಾಗಲ್ಲ ಅಂತ ಹೇಳ್ಬಿಟ್ಟು ಬಸ್ಸಲ್ಲಿ ಹೋದೆ. ಎಚ್ ಎಸ್ ಆರ್ಗೆ ಹೋಗಬೇಕಿತ್ತು ಇವತ್ತು ಅಂತ ಬೇಗ ಹೊರಟಿದ್ದೀನಿ. ನೋಡಿದ್ರೆ ಇಲ್ಲಿ ಇಷ್ಟು ಟ್ರಾಫಿಕ್ ಆಗಿದೆ ಫ್ರೆಂಡ್ಸ್. ಬೊಮ್ಮನಹಳ್ಳಿ ತನಕ ಹೋಗ್ಬಿಟ್ಟು ಅಲ್ಲಿಂದ ನಾನು ಆಟೋದಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದೆ. ಆ್ಯಕ್ಚುಲಿ ಇದು ನನಗೆ ನನ್ನ ಫ್ರೆಂಡ್ ಕೊಟ್ಟಿರೋ ಐಡಿಯಾ. ಅಲ್ಲಿಂದ ಮನಿ ಕೂಡ ಸೇವ್ ಆಯಿತು ನನಗೆ. ನೋಡ್ತಿರ್ಬೋದು ನೀವು, ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ಇಲ್ಲಿಂದ ಲೆಫ್ಟಿಗೆ ಹೋಗ್ತಾ ಇದ್ದಾವಲ್ಲ ಲಾರಿಗಳೆಲ್ಲ, ನೋಡ್ತಾ ಇರ್ಬೋದು ನೀವು. ಅದು NICE road, NICE road entry ನೋಡಿ. ಸೊ ಅಲ್ಲಿಂದ ಬಂದು ಎಚ್ ಎಸ್ ಆರಿಗೆ ಹೋಗಿ ಟೈಮ್ ಆಗಿತ್ತು. ಮನೇಲಿ ಏನೂ ಇರಲಿಲ್ಲ ಊಟ, ಬೆಳಗ್ಗೆ ಪಲಾವ್ ಮಾಡಿರೋದ್ರಿಂದ. ಸೊ ನಾನು ಸ್ವಲ್ಪ ರೈಸ್ ಮಾಡಿಬಿಟ್ಟು ಅದು ಒಗ್ಗರಣೆ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಕೊಂಡೆ. ರೈಸ್ ಒಗ್ಗರಣೆ ಮಾಡಿದ್ರೆ ಬೇಗ ಆಗುತ್ತೆ, ಬೇರೆ ಯಾವುದಾದ್ರೂ ಅಂದರೆ ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಒಂದು ಕಡೆಗೆ ರೈಸ್ ಇಟ್ಬಿಟ್ಟು ಎಲ್ಲ ಕಟ್ ಮಾಡಿ ಇಟ್ಕೊಂಡೆ. ಇವಾಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಕಡಲೆಬೇಳೆ, ಕಡಲೆ ಬೀಜ ಸ್ವಲ್ಪ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಬಾಡಿಸ್ಕೊಂಡು ಅದಕ್ಕೆ ಇವಾಗ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕ್ಕೊಂಡು ಬಾಡಿಸ್ಕೊಳ್ತಾ ಇದ್ದೀನಿ. ನೋಡ್ಬೋದು, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಈರುಳ್ಳಿ ಸ್ವಲ್ಪ ಕರಗಿದ ಮೇಲೆ ಕಾಯಿ ಹಾಕಿ ಅನ್ನ ಹಾಕಿ ಮಿಕ್ಸ್ ಮಾಡಿದರೆ ಒಗ್ಗರಣೆ ರೈಸು ರೆಡಿ ಆಗುತ್ತೆ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿರುತ್ತೆ, ಅರ್ಜೆಂಟಿಗೋಸ್ಕರ ತುಂಬ ಬೇಗ ಮಾಡ್ಬೋದು ಅಂತ ಮಾಡಿದೆ. ಅದಾದಮೇಲೆ ಪೂರ್ವಿ ಬಂದ, ಹೋಮ್ವರ್ಕು ಮತ್ತು ಒಂದೇನೋ ಕ್ಲಾಸ್ ವರ್ಕ್ ಇದೆ ಅಂತ.
ಬಂದಾದಮೇಲೆ ಅವನಿಗೆ ಹೋಮ್ವರ್ಕ್ ಮಾಡಿಸಿ, ಅವನದು ಕ್ಲಾಸ್ ವರ್ಕ್ದು ಮಾಡಬೇಕಿತ್ತು, ಬಟ್ ನಾಳೆ ಅವನಿಗೆ ಲೀವ್ ಇದೆ, ಅದಕ್ಕೆ ನಾಳೆ ಮಾಡೋಣ ಅಂತ ಹೇಳಿದ್ರೆ ಅವ್ನು ಕೇಳ್ತಾ ಇಲ್ಲ. ಇಲ್ಲ ಇವಾಗಲೇ ಮಾಡು ಮಮ್ಮಿ ಪ್ಲೀಸ್, ಮುಗಿಸ್ಬಿಡೋಣ, ಟೂ ಡೇಸ್ ರೆಸ್ಟ್ ಮಾಡ್ತೀನಿ ಅಂತಾನೆ. ಒಂದು I C I C ಆಗಿರೋದ್ರಿಂದ ತುಂಬ ಟಫ್ ಇರುತ್ತೆ ಫ್ರೆಂಡ್ಸ್, ಕೆಲವೊಂದು ವರ್ಕೆಲ್ಲ ಸ್ಟ್ರೆಸ್ ಇರುತ್ತೆ. ಸೊ ಹೋಮ್ವರ್ಕ್ ಮಾಡಿ ಆಮೇಲೆ ಅವ್ನು ಟ್ಯೂಷನಿಗೆ ಹೋಗ್ತಾನೆ. ನೋಡ್ತಿರ್ಬೋದು ನೀವು, ಇದನ್ನು ಮಾಡಿಕೊಡು, ಇವಾಗಲೇ ಮಾಡೋಣ, ನಾಳೆ ರೆಸ್ಟ್ ಮಾಡ್ತೀನಿ ಅಂತ ಹೇಳ್ತಿದ್ದಾನೆ ಅವನು. ಅದು ಇವನದು ಕ್ಲಾಸ್ದೊಂದು ಈವೆಂಟ್ ಇತ್ತು, ಆ ಈವೆಂಟಿಗೆ ಮಾಡಿದ್ವಿ ಇದನ್ನು. ಇವಾಗ ನೋಡಿ, ಇದು ಕಂಪ್ಯೂಟರ್ದು ಸಬ್ಜೆಕ್ಟು. ಇದರಲ್ಲಿ ಕಲರಿಂಗ್ ಮಾಡೋದು ಕೊಟ್ಟಿದ್ರು. ಕಲರಿಂಗ್ ಮಾಡು, ಆಮೇಲೆ ಬೇರೆ ಎಲ್ಲ ಹೇಳ್ಕೊಡ್ತೀನಿ ಅಂದೆ. ಸೊ ಕಲರಿಂಗ್ ಮಾಡ್ತಾಯಿದ್ದ. ಕಲರಿಂಗ್ ಮಾಡಿದಾದಮೇಲೆ ಅವ್ನು ಟ್ಯೂಷನಿಗೆ ಹೊರಡಬೇಕು ಫ್ರೆಂಡ್ಸ್, ಲೇಟ್ ಆಗುತ್ತೆ, ಅದಕ್ಕೋಸ್ಕರ.
ಪೂರ್ವಿ, ಏನು ಮಾಡ್ತಾ ಇದೀಯಾ? ಕ್ಲಾಸ್ ವರ್ಕಾ ಇದು? ಯಾವ ಸಬ್ಜೆಕ್ಟು?
ನೋಡ್ತಿರ್ಬೋದು ನೀವು, ಅವನು ಕಲರಿಂಗ್ ಮಾಡ್ತಾ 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 ಟೈಮ್ ಆಗಿದೆ ಗೊತ್ತಾಗಿಲ್ಲ ನಮಗೆ.
ಯಾವ ಸಬ್ಜೆಕ್ಟ್ ಪೂರ್ವಿ?
ಆಲ್ಮೋಸ್ಟ್ ಐದು ಗಂಟೆ ಆಗಿತ್ತು. ಅವರಮ್ಮ ಕಾಲ್ ಮಾಡಿ ಟ್ಯೂಷನಿಗೆ ಕಳಿಸು ಅಂತ ಹೇಳಿದ್ಲು.
ಹೌದಾ? ಬರೀ ಕಲರಿಂಗ್ ಅಷ್ಟೇ ಕೊಟ್ಟಿದ್ದಾರೆ ನಿನಗೆ?
ನಾನು ಅದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಇದರಲ್ಲಿ, ಯಾಕಂದರೆ ನಾನು ಕೆಲಸ ಮಾಡ್ತಾಯಿದ್ದೆ.
ಹ್ಞೂ.
ಇಮಿಡಿಯೇಟ್ ಅವಳು ಕಾಲ್ ಮಾಡಿದ ತಕ್ಷಣ ಕಳಿಸಿದ್ದೀನಿ.
ಓಕೆ, ಫಿನಿಶ್ ಮಾಡು, ನೋಡೋಣ ಹೆಂಗೆ ಮಾಡ್ತೀಯ, ನೋಡ್ತೀನಿ ನಾನು.
ಇವಾಗ ಒಂದು ಕಲರಿಂಗ್ದು ಪೇಂಟಿಂಗ್ ಏನು ಮಾಡ್ದೆ ಕಲರಿಂಗ್ನ, ಅದು ಕಂಪ್ಲೀಟ್ ಆಯಿತು.
ಹ್ಞೂ.
ಬಟರ್ಫ್ಲೈದು ಕೊಟ್ಟಿದ್ರು ಫ್ರೆಂಡ್ಸ್. ಇದರಲ್ಲಿ ಆ್ಯಡಿಂಗ್ ಎಲ್ಲ ಬರುತ್ತೆ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ಬುಕ್ಕುದು ರೈಟ್ ಸೈಡಲ್ಲಿ ಆ್ಯಡಿಂಗ್ ಇದೆ, ಅದು ಕಂಪ್ಲೀಟ್ ಮಾಡಿ ಅದು ಮತ್ತು ಕಲರು ಯಾವುದ್ಯಾವುದು ನಂಬರ್ಸಿಗೆ ಎಷ್ಟೆಷ್ಟು ಕಲರ್ ಕೊಟ್ಟಿದ್ದಾರೆ ಅಂತ ಮಾಡಬೇಕು. ಸ್ವಲ್ಪ ಸ್ವಲ್ಪ ಪಾತ್ರೆ ಇದ್ವು, ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ್ನಲ್ಲ ಅದರವೆಲ್ಲ ಹಾಗೆ ಬಿಟ್ಟೋಗಿದೆ ಮಾರ್ನಿಂಗ್ ಶಿಫ್ಟ್ ಇರೋದ್ರಿಂದ. ಸೊ ಅದನ್ನೆಲ್ಲ ಬಂದು ಕ್ಲೀನ್ ಮಾಡಿದೆ. ಅದೆಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿ ನೀಟಾಗಿ ಎತ್ತಿಟ್ಬಿಟ್ಟು ಕೆಲಸ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್. ನನ್ನ ತಂಗಿ ಆಫೀಸಿಂದ ಬರುವಾಗ ಅವಳು ಕೂಡ ಬಜ್ಜಿ ಮತ್ತು ಕ್ಯಾಪ್ಸಿಕಮ್ ಬೋಂಡ ಎಲ್ಲ ತೊಗೊಂಡು ಬಂದಿದ್ಲು. ಕ್ಯಾಪ್ಸಿಕಮ್ ಬೋಂಡ ಬಂದ ತಕ್ಷಣ ಎಲ್ಲ ಖಾಲಿ ಮಾಡಿದರು, ಒಂದೇ ಒಂದು ಪೀಸ್ ಇದೆ ನೋಡಿ. ಮತ್ತು ಬಾಳೆಕಾಯಿ ಬಜ್ಜಿ, ಆಲೂ ಬಜ್ಜಿ ತೊಗೊಂಡು ಬಂದಿದ್ಲು. ಅದನ್ನು ತಿನ್ನೋಣ ಅಂತ ಕೂತ್ಕೊಂಡು ತಿಂದಾಕಿದ್ವಿ ಎಲ್ಲರೂ ಸೇರಿಕೊಂಡು. ಅಷ್ಟರಲ್ಲಿ ಊಟದ ಟೈಮ್ ಆಯಿತು. ಚಪಾತಿ ಮತ್ತು ಟೊಮೆಟೊ ಗೊಜ್ಜು ಮಾಡಿದ್ದೆ. ಚಪಾತಿ ಟೊಮೆಟೊ ಗೊಜ್ಜು ಮಾಡಿದ್ನ ವೀಡಿಯೋ ತೊಗೊಳಕ್ಕಾಗಲಿಲ್ಲ ಫ್ರೆಂಡ್ಸ್, ಯಾಕಂದರೆ ನಮ್ಮ ಭಾವ ನೈಟ್ ಶಿಫ್ಟ್ ಇದ್ದರು. ಸೊ ಅದಕ್ಕೋಸ್ಕರ ವೀಡಿಯೋ ತೊಗೊಳಕ್ಕಾಗಲಿಲ್ಲ, ಲೇಟ್ ಆಗುತ್ತೆ ಅಂತ ಚಪಾತಿ ಟೊಮೆಟೊ ಗೊಜ್ಜು ಮಾಡಿ ನಾನು ತಿನ್ನೋ ಟೈಮಲ್ಲಿ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ಚಪಾತಿ ಮತ್ತು ಟೊಮೆಟೊ ಗೊಜ್ಜು ನಂದು ರಾತ್ರಿ ಊಟ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ friends. Thank you so much. Thank you for watching.
What is your aim in life?
ಹಣದ ಮೇಲೆ ಆಸೆ, ಕಬಾಬ್ ಮೇಲೆ ಪ್ರೀತಿ.